Hi friends, welcome back to my channel. ಇವತ್ತು ನೋಡಿ, ನನ್ನ ಹತ್ರ ಬಾಳೆ ಎಲೆ ಇದೆ, ಬಾಳೆಹಣ್ಣು ಕೂಡ ಇದೆ. ಇವೆರಡನ್ನು ಉಪಯೋಗಿಸ್ಕೊಂಡು ನಾನೊಂದು ಹೆಲ್ದಿಯಾದಂಥ ರೆಸಿಪಿಯನ್ನು ಮಾಡೋಣ ಅಂತ ಬಂದೆ. ನಾನು ಬಾಳೆ ಹೋಳಿಗೆ ಅಂತ ನಾನು ಮಾಡ್ತಾ ಇದ್ದೀನಿ. ಹೋಳಿಗೆ ಅಂದ್ಕೂಡಲೇ ನಾವೆಲ್ಲ ಹೂರಣವನ್ನು ತಯಾರಿಸಬೇಕು, ಕಣಕವನ್ನು, ಹಿಟ್ಟನ್ನು ಕಲಿಸ್ಬೇಕು, ಇದೆಲ್ಲ ತುಂಬ ಪ್ರೊಸೆಸ್ ಇರುತ್ತೆ ಅಲ್ವಾ? ಅದೇನೂ ಇಲ್ಲದೇ ಸುಲಭವಾಗಿ ಒಂದು 10 ನಿಮಿಷಕ್ಕೆಲ್ಲ ಈ ಹೋಳಿಗೆಯನ್ನು ನಾವು ರೆಡಿ ಮಾಡ್ಬೋದು. ಬಾಳೆ ಹೋಳಿಗೆ ಅಂತ ಹೆಸರಿದಕ್ಕೆ. ಇದು ಈ ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಬಾಳೆ ಎಲೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಾಳೆ ಎಲೆನೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಿವತ್ತು ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಬೇಗನೆ ಕೂಡ ಆಗುವಂಥ ರೆಸಿಪಿ ಅಂತ ಹೇಳಿದೆ. ಮಕ್ಕಳಿಗೆಲ್ಲ ಸಾಯಂಕಾಲ ಸ್ಕೂಲಿಂದ ಬಂದ ಕೂಡಲೇ ಮಾಡ್ಬೋದು, ಬೆಳಗ್ಗೆ ನಾವು ತಿಂಡಿ ಕೂಡ ಮಾಡ್ಬೋದು. ಈ ಥರ ನಾವು ಯಾವಾಗ ಬೇಕಾದರೂ ಈ ರೆಸಿಪಿಯನ್ನು ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಬನ್ನಿ, ಇವಾಗ ಈ ರೆಸಿಪಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಈ ಬಾಳೆ ಹೋಳಿಗೆಯನ್ನು ಮಾಡೋದಕ್ಕೆ ಮೊದಲಿಗೆ ಗೋಧಿ ಹಿಟ್ಟು 1 ಕಪ್ಪು, ಹಾಗೆ ನಾನಿಲ್ಲಿ ಬಾಳೆಹಣ್ಣಿನ ಪೇಸ್ಟನ್ನು ಕೂಡ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಇವು ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ತುಪ್ಪವನ್ನು ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಜೋನಿ ಬೆಲ್ಲವನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು, ಇವಿಷ್ಟೇ ಸಾಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟು ಇದ್ಬಿಟ್ರೆ ಒಂದು ರುಚಿಯಾದಂತಹ ಬಾಳೆ ಹೋಳಿಗೆಯನ್ನು ಮಾಡ್ಬೋದು. ಬಾಳೆ ಎಲೆ ಇದ್ದಾವಾಗ ಇದನ್ನು ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ನಾನು ಮೊದಲು ಬಾಳೆಹಣ್ಣು, ಅಂದರೆ ನಾನಿಲ್ಲಿ ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ನಾನು ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಅಂದರೆ ನಾನು ಆಗಲೇ ಹೇಳಿದಾಗೆ ಬಾಳೆಹಣ್ಣು ಹಾಕೂ ಮಾಡ್ಬೋದು, ಹಾಕದೇನೂ ಮಾಡಿದ್ರೂ ಚೆನ್ನಾಗಾಗತ್ತೆ. ನಾನು ಇವತ್ತು ಬಾಳೆಹಣ್ಣು ತುಂಬ ಇದ್ದಿತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಬಾಳೆಹಣ್ಣನ್ನು ಯೂಸ್ ಮಾಡಿ ಮಾಡಿದ್ದೀನಿ. ಇದೊಂಥರ ಬಾಳೆಹಣ್ಣು ಫ್ಲೇವರ್ ಆಗಿ ತುಂಬ ಚೆನ್ನಾಗಾಗತ್ತೆ, ಬಾಳೆ ಎಲೆ ಫ್ಲೇವರ್ ಕೂಡ ಆಗುತ್ತೆ. ನಾನು ಇವಾಗ ಮೊದಲಿಗೆ ಮೊಸರಿಗೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೋತೀನಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕಿರೋದ್ರಿಂದ ಅದು ಕರಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಂದರೆ ತುಂಬ ಅಂಟಂಟಾಗಿತ್ತಲ್ವ, ಅದಕ್ಕೋಸ್ಕರ ನಾನು ಮೊದಲು ಜೋನಿ ಬೆಲ್ಲ ಮತ್ತು ಮೊಸರನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸ್ ಆದ ನಂತರ ನಾನು ಇದಕ್ಕೆ ಬೇರೆ ಸಾಮಗ್ರಿಗಳನ್ನೆಲ್ಲ ಸೇರಿಸ್ಕೊಂಡು ನಾನು ಪೇಸ್ಟ್ ತಯಾರು ಮಾಡ್ಕೋತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇನ್ನೂ ಒಳ್ಳೊಳ್ಳೆಯ ರೆಸಿಪಿಗಳನ್ನು ನಾನು ಹಾಕ್ತಾ ಇರ್ತೀನಿ, ಅದನ್ನು ಕೂಡ ನೀವು ನೋಡಬಹುದು, ನೀವು ಕೂಡ ಟ್ರೈ ಮಾಡಬಹುದು. ನಾನು ಇವಾಗ ಮೊಸರು ಮತ್ತು ಬೆಲ್ಲ ಕರಗಿದ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಬರೀ ಮೊಸರಿನಲ್ಲೇ ಮಾಡಿದರೆ ತುಂಬ ಮೆತ್ತಗಾಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ ನಾವು. ಹಾಗೆ ನಾನಿಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೋತಾ ಇದ್ದೀನಿ. 1 ಕಪ್ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ನಾವು ಮಾಡಿದರೆ 4 ಬಾಳೆ ಹೋಳಿಗೆಯನ್ನು ಮಾಡಬಹುದು. ನೀವು ಎಷ್ಟು ಮಾಡ್ತಿದ್ದೀರ ಅಂತ ನೋಡಿಕೊಂಡು ಆ ಕ್ವಾಂಟಿಟಿ ಮೇಲೆ ನೀವು ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಇದು ತುಂಬ ತೆಳುಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಇಡ್ಲಿ ಹಿಟ್ಟಿನ ಹದಕ್ಕೆ ಈ ಮಿಶ್ರಣ ಇದ್ದರೆ ಸಾಕಾಗತ್ತೆ. ದೋಸೆ ಹಿಟ್ಟಿನ ಥರ ಸ್ವಲ್ಪ ತೆಳುಗೆ ಇರಬಾರ್ದು, ಈ ಥರ ಗಟ್ಟಿಯಾಗಿಯೇ ಇರಬೇಕು. ನೋಡಿ, ಈ ಹದಕ್ಕೆ ಇದ್ದರೆ ಮಿಶ್ರಣ ಸರಿಯಾಗಿರುತ್ತೆ.
ನಾನು ಇವಾಗ ಬಾಳೆ ಎಲೆಗೆ ಸ್ವಲ್ಪ ತುಪ್ಪವನ್ನು ಸವರ್ಕೋತಾ ಇದ್ದೀನಿ. ಹಾಗೇನೂ ಬಿಟ್ಕೊಂಡು ಬರುತ್ತೆ, ಆದ್ರೂ ಈ ತರಹ ನಾವು ತುಪ್ಪವನ್ನು ಸವರ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಅಂತ ನಾನು ತುಪ್ಪವನ್ನು ಸವರ್ಕೋತಾ ಇದ್ದೀನಿ. ನಂತರ ಒಂದು ಸೌಟಿನಷ್ಟು ಈ ಹಿಟ್ಟನ್ನು ನಾನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನಾವು ಇದನ್ನು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಇದನ್ನು ಸ್ಪ್ರೆಡ್ ಮಾಡಬೇಕು ಹಿಟ್ಟನ್ನು. ತುಂಬ ತೆಳ್ಳಗೆ ಕೂಡ ಮಾಡ್ಬೋದು, ನಿಮಗೆ ತುಂಬ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಬೋದು, ಇಲ್ಲ ನಾರ್ಮಲಾಗಿ ಮಾಡ್ಬೋದು. ನಾನು ತುಂಬ ತೆಳ್ಳಗೆ ಏನು ಮಾಡಿಲ್ಲ ನೋಡಿ, ಈ ಹದಕ್ಕೆ ಮಾಡಿ ಒಂದು ಬಾಳೆ ಎಲೆಯನ್ನು ಮೇಲ್ಗಡೆಯಿಂದ ಮುಚ್ಚಿಡ್ತಾ ಇದ್ದೀನಿ. ಎರಡು ಸೈಡು ಬೇಳೆ ನಾವು ಬಾಳೆ ಎಲೆಯನ್ನು ಹಾಕಿರೋದ್ರಿಂದ ಈ ಹೋಳಿಗೆಗೆ ತುಂಬ ಚೆನ್ನಾಗಾಗತ್ತೆ, ಅದು ಫ್ಲೇವರ್ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಇದನ್ನು ಮುಚ್ಚಿ ಬೇಯಿಸಬೇಕಾಗತ್ತೆ. ನಾವು ಮುಚ್ಚಿ ಬೇಯಿಸಿದರೆ ತುಂಬ ಬೇಗನೆ ಕೂಡ ಆಗುತ್ತೆ ಅಂತ. ಮಕ್ಕಳಿಗೆಲ್ಲ ಸಾಯಂಕಾಲ ಸ್ಕೂಲಿಂದ ಬಂದ ನಂತರ ಕೊಡ್ಬೋದು, ಇಲ್ಲಾಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಾಗತ್ತೆ. ಕೆಲವೊಬ್ಬರಿಗೆಲ್ಲ ಚಪಾತಿಯನ್ನು ತಿಂದರೆ ಆಗಲ್ಲ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದನ್ನು ತಿಂದರೆ ಆ ಥರ ಏನೂ ಆಗಲ್ಲ, ತುಂಬ ಚೆನ್ನಾಗಾಗತ್ತೆ. ಈ ತರಹ ನೀವು ಟ್ರೈ ಮಾಡಿ ನೋಡಬಹುದು. ನೋಡಿ, ಅಷ್ಟು ಚೆನ್ನಾಗಿ ಬಾಳೆ ಬಿಟ್ಕೊಂಡು ಬಂದಿದೆ ಅಂತ ನೀವು ನೋಡಬಹುದು. ಇವಾಗ ಒಂದು ಸೈಡ್ ಬಾಳೆ ಎಲೆ ಬಿಟ್ಕೊಂಡು ಬಂದ ನಂತರ ಇವಾಗ ಇದು ಬೆಂದಿರುತ್ತೆ, ಆದ್ರೂ ನಮಗೆ ಇನ್ನೂ ತುಂಬ ಚೆನ್ನಾಗಿ ಬೇಯಬೇಕು ಅಂತಾದರೆ ಹಾಗೆಯೇ ಒಂದು ಸಲ ತವಾದ ಮೇಲೆ ಹಾಕಿ ನಾವು ಈ ತರಹ ಬೇಯಿಸ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಚೆನ್ನಾಗಾಗತ್ತೆ, ನಾರ್ಮಲ್ ಉಪ್ಪಿನಕಾಯಿ ಥರ ಈ ಥರ ಹಾಕ್ಕೊಂಡು ತಿನ್ಬೋದು, ತುಪ್ಪ ಚೆನ್ನಾಗಾಗತ್ತೆ, ಬೆಣ್ಣೆ ಜೊತೆಗೂ ಕೂಡ ತಿನ್ಬೋದು. ಯಾವುದೇ ರೀತಿಯಾದಂಥ ಕಾಂಬಿನೇಷನ್ ಕೂಡ ಇದ್ರೂ ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಗೋಧಿ ಹಿಟ್ಟಂತೂ ಮನೆಯಲ್ಲಿ ಇದ್ದೇ ಇರುತ್ತೆ, ಮೊಸರು ಇದ್ದೇ ಇರುತ್ತಲ್ವ. ಬಾಳೆಹಣ್ಣು ಯಾವಾಗಾದರೂ ಜಾಸ್ತಿ ಇದ್ದೇ ಅಂತ ಆದಾಗ ಈ ತರಹ ಮಾಡ್ಬೋದು, ಇಲ್ಲ ಬಾಳೆಹಣ್ಣು ಹಾಕದೇನೂ ಕೂಡ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.